ಹಾಯ್ ಹಲೋ ನಮಸ್ಕಾರ friends, welcome back to TECHNO-KANNADA YouTube channel. ನಾನು ಸುನಿಲ್. ಈ ಒಂದು ಕಾರ್ಡ್ ಇದ್ದರೆ ತಿಂಗಳಿಗೆ 3000 ಸಿಗುತ್ತೆ. ಗಂಡ ಹೆಂಡತಿ ಇಬ್ಬರು ಸಹ ಅದನ್ನು ಪಡಿಬೋದು. ಹೌದು ಫ್ರೆಂಡ್ಸ್, ನಿಮಗೆ ಈಗಾಗಲೇ ಗೊತ್ತಿರಬಹುದು ಕೇಂದ್ರ ಸರ್ಕಾರದ E shram card ಬಗ್ಗೆ. ಈ ಕಾರ್ಡ್ ಮಾಡಿಸಿದರೆ ನಿಮಗೆ ತಿಂಗಳಿಗೆ 3000 ಸಿಗುತ್ತೆ. ಬನ್ನಿ, ಯಾರೆಲ್ಲ ಈ E Shram ಕಾರ್ಡನ್ನು ಮಾಡಿಸ್ಬೋದು, ಎಲ್ಲಿ ಮಾಡಿಸಬೇಕು, ಏನೆಲ್ಲ ದಾಖಲೆಗಳು ಬೇಕು ಅನ್ನೋ ಸಂಪೂರ್ಣ ಮಾಹಿತಿನ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮೊದಲು ಯಾರೆಲ್ಲ E Shram ಕಾರ್ಡನ್ನು ಮಾಡಿಸ್ಬೋದು ಅಂತ ನೋಡೋದಾದರೆ, ರೋಡ್ ಸೈಡ್ನಲ್ಲಿ ಸಣ್ಣ ಪುಟ್ಟ ವ್ಯಾಪಾರ ಮಾಡುವ ಪ್ರತಿಯೊಬ್ಬರು ಸಹ ಈ E Shram ಕಾರ್ಡನ್ನು ಮಾಡಿಸ್ಬೋದು. ತರಕಾರಿ, ಫಾಸ್ಟ್ ಫುಡ್ ಈ ರೀತಿಯ ಸಣ್ಣ ಪುಟ್ಟ ವ್ಯಾಪಾರಗಳನ್ನು ಮಾಡುವವರು ಈ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಏನೆಲ್ಲ ದಾಖಲೆಗಳು ಬೇಕು ಅಂದರೆ ನಿಮ್ಮ ಆಧಾರ್ ಕಾರ್ಡ್, ನಿಮ್ಮ ಬ್ಯಾಂಕ್ ಪಾಸ್ಬುಕ್, ನಿಮ್ಮ ಕೆಲಸಕ್ಕೆ ಸಂಬಂಧಿಸಿದಂಥ ದಾಖಲೆ ಹಾಗೂ ನಿಮ್ಮ ಫೋಟೋ, ಇಷ್ಟು ದಾಖಲೆಗಳೊಂದಿಗೆ ನಿಮ್ಮ ಹತ್ತಿರದ ಗ್ರಾಮವನ್ನಾಗಿರ್ಬೋದು, ಬೆಂಗಳೂರು ಒನ್, ಕರ್ನಾಟಕವನ್ನಾಗಿರ್ಬೋದು, ಅಥವಾ ಹತ್ತಿರದ ಸೈಬರ್ ಸೆಂಟರ್ಗಳಲ್ಲಿ ಸಹ E Shram ಕಾರ್ಡ್ಗೆ ಅರ್ಜಿ ಹಾಕಿ ಕೊಡ್ತಾರೆ. ಇನ್ನು ಈ E Shram ಕಾರ್ಡ್ಗೆ ಅರ್ಜಿ ಸಲ್ಲಿಸುವವರ ವಯಸ್ಸು 18 ವರ್ಷದ ಮೇಲ್ಪಟ್ಟಿರಬೇಕು, 40 ವರ್ಷದ ಒಳಗಿರಬೇಕು. ಇನ್ನು ಈ ಕಾರ್ಡನ್ನು ಮಾಡಿಸಿದ ತಕ್ಷಣ 3000 ಸಿಗೋದಿಲ್ಲ. ನಿಮಗೆ 60 ವರ್ಷ ತುಂಬಿದ ನಂತರ ನಿಮಗೆ ತಿಂಗಳಿಗೆ 3000ದಂತೆ ಪೆನ್ಷನ್ ಹಣ ಸಿಗುತ್ತೆ. ಅದಕ್ಕೆ ನಿಮ್ಮ ಕಾಂಟ್ರಿಬ್ಯೂಷನ್ ಕೂಡ ಬೇಕು. ಅಂದರೆ ನಿಮ್ಮ ವಯಸ್ಸಿಗನುಗುಣವಾಗಿ ನೀವು ತಿಂಗಳಿಗೆ ಇಂತಿಷ್ಟು ಹಣವನ್ನು ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಇಡಬೇಕು. ಕೇಂದ್ರ ಸರ್ಕಾರ ಅದಕ್ಕೆ ಒಂದಷ್ಟು ಹಣ ಸೇರಿಸುತ್ತದೆ. ವಿವರವಾಗಿ ಆ ಬಗ್ಗೆ ಮಾಹಿತಿ ನೀಡೋದಾದರೆ, ನಿಮಗೆ 18 ವರ್ಷ ತುಂಬಿದಾಗ ನೀವು E Shram ಕಾರ್ಡ್ಗೆ ಅರ್ಜಿ ಸಲ್ಲಿಸಿದರೆ ನಿಮಗೆ 60 ವರ್ಷ ತುಂಬುವವರೆಗೂ ನೀವು ತಿಂಗಳಿಗೆ 55 ರೂಪಾಯಿಗಳನ್ನು ಬ್ಯಾಂಕಿನಲ್ಲಿ ಸೇವ್ ಮಾಡಿದರೆ ಕೇಂದ್ರ ಸರ್ಕಾರ ಸಹ 55 ರೂಪಾಯಿ ಸೇರಿಸುತ್ತದೆ. ಹಾಗೆ ನಿಮಗೆ 19 ವರ್ಷ ಆದರೆ 60 ವರ್ಷ ತುಂಬುವವರೆಗೂ 58 ರೂಪಾಯಿ ಹಾಕಬೇಕು. ಕೇಂದ್ರ ಸರ್ಕಾರ ಸಹ 58 ರೂಪಾಯಿ ಸೇರಿಸುತ್ತದೆ. 20 ವರ್ಷ ಆದರೆ 61 ರೂಪಾಯಿ ಹಾಕಬೇಕು 60 ವರ್ಷದವರೆಗೂ. 21 ವರ್ಷ ಆದರೆ 64 ರೂಪಾಯಿ, 22 ವರ್ಷ ಆದರೆ 68 ರೂಪಾಯಿ, 23 ವರ್ಷ ಆದರೆ 72 ರೂಪಾಯಿ, 24 ವರ್ಷ ಆದರೆ 76 ರೂಪಾಯಿ, 25 ವರ್ಷ ಆದರೆ 80 ರೂಪಾಯಿ, 26 ವರ್ಷ ಆದರೆ 85 ರೂಪಾಯಿ, 27 ವರ್ಷ ಆದರೆ 90 ರೂಪಾಯಿ, 28 ವರ್ಷ ಆದರೆ 95 ರೂಪಾಯಿ. ನಿಮಗೆ 29 ವರ್ಷ ಆದರೆ 100 ರೂಪಾಯಿ, 30 ವರ್ಷ ಆದರೆ 105 ರೂಪಾಯಿ, 31 ವರ್ಷ ಆದರೆ 110 ರೂಪಾಯಿ, 32 ವರ್ಷ ಆದರೆ 120 ರೂಪಾಯಿ, 33 ವರ್ಷ ಆದರೆ 130 ರೂಪಾಯಿ, 34 ವರ್ಷ ಆದರೆ 140 ರೂಪಾಯಿ, 35 ವರ್ಷ ಆದರೆ 150 ರೂಪಾಯಿ, 36 ವರ್ಷ ಆದರೆ 160 ರೂಪಾಯಿ, 37 ವರ್ಷ ಆದರೆ 170 ರೂಪಾಯಿ, 38 ವರ್ಷ ಆದರೆ 180 ರೂಪಾಯಿ, 39 ವರ್ಷ ಆದರೆ 190 ರೂಪಾಯಿ. ಇನ್ನು 40 ವರ್ಷ ಆಗಿದೆ ನಿಮಗೆ, 40 ವರ್ಷಕ್ಕೆ ನೀವು ಅರ್ಜಿ ಸಲ್ಲಿಸೋದಾದರೆ ಪ್ರತಿ ತಿಂಗಳು 200 ರೂಪಾಯಿ ನಿಮ್ಮ ಅಕೌಂಟ್ನಲ್ಲಿ ನೀವು ಇಟ್ಕೋಬೇಕಾಗುತ್ತೆ 60 ವರ್ಷದವರೆಗೂ.
ಈ E shram card ಮಾಡಿಸುವಾಗ ನಿಮ್ಮ ವಯಸ್ಸು ಎಷ್ಟಿರುತ್ತೋ ಅದರ ಪ್ರಕಾರ ನೀವು ತಿಂಗಳು ತಿಂಗಳು ಹಣವನ್ನು ಅಕೌಂಟ್ನಲ್ಲಿ ಇಡಬೇಕು. ಕೇಂದ್ರ ಸರ್ಕಾರ ಸಹ ಅಷ್ಟೇ ಹಣವನ್ನು ಹಾಕುತ್ತೆ. ಹಾಗೆ ನಿಮಗೆ 60 ವರ್ಷವಾದ ನಂತರ ಪ್ರತಿ ತಿಂಗಳು 3000 ರೂಪಾಯಿ ಹಣ ಪೆನ್ಷನ್ ರೂಪದಲ್ಲಿ ನಿಮ್ಮ ಖಾತೆಗೆ ಬರುತ್ತೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಮಾಹಿತಿ. ನಾನು ಕೊಟ್ಟಂಥ ಮಾಹಿತಿ ಸಂಪೂರ್ಣವಾಗಿದೆ ಅಂದ್ಕೊಂಡಿದ್ದೀನಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಇದೇ ರೀತಿಯ ಹೊಸ ಮಾಹಿತಿಯೊಂದಿಗೆ. ಅಲ್ಲಿ ತನಕ ವಿಡಿಯೋ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.